ಊರು ಸೀಮೆ ಅಂತೇಳಿ ನನ್ನ ಬುಕ್ನಾಗ ಜರ್ ನಾ ತೋರ್ಸ್ಲಿಕ್ಕಂದ್ರೆ ಶಿವನಿಗೆ ಶಿವನ ಮಾಸ್ತರ್ ಶಿಶುನಾಳ ಸಮಾನ ಕೈಯ
ಎಲ್ಲ ನಾ ಕೇಳಿದಂತ ಪ್ರಶ್ನೆ ಎಷ್ಟು ಆಳತ್ತಿತ್ತು, ಇಷ್ಟು ಆಳೈತೆ ಅಂತ ಹೇಳು ಅಂದ್ರೆ ದೊಡ್ಡ ಹೊಡೆದಂಗ ಇಲ್ಲಿಗೆ ಸೊಡ್ಡ ಕೊಟ್ಟಂಗ. ಸುಮ್ಮನೆ ಆಡಂಬರ ಮಾತಾಡುದಿಲ್ಲ, ಹಂಗ ನನಗೂ ಹೊಡ್ಯಾಕ ಬರ್ತದ. ಹಾ, ಸುಮ್ಮನೆ ಅರ್ಬಿ ಹಾವು ಬಿಟ್ರೆ ಅಂಜು ಮಗನು ನಾ ಅಲ್ಲ.
ಆಗ ಇಲ್ಲಿ
ಅಮೋಘ ಸಿದ್ಧನ ಸಂತತಿಯಾಗ ಎಲ್ಲಾ ಕಲಾವಿದರು ಬೇರೆ, ಈ ಕಲಬುರಗಿ ಮುದುಕನ್ ಬೇರೆ.
ಮಾಳಿಂಗರಾಯನ ಮಠ ಮನೆಯೊಳಗ ಎಲ್ಲರೂ ಬೇರೆ, ಈ ಶಿವನಿಗೆ ಕೆಂಚು ಮಾಸ್ತರ್.
ಹಾ, ನಾ ಏನು ಕೇಳಿನ, ಎಷ್ಟು ಪ್ರಶ್ನೆ ಕೇಳಿಲ್ಲ, ಅಷ್ಟು ಉತ್ತರ ಕೊಡಿ.
ಇವತ್ತೇ ಅಲ್ಲ, ನಿನ್ನ ಜನ ನಿರುತ್ತನ ಜರ್ ನಿನಗೆ ಒಳಗಾಗಿ ಆರ್ತಿ ಮಾಡಿದ್ರಪ್ಪ ಅಂತಂದ್ರ ಕೆಂಚು ಮಾಸ್ತರ್ ಕೇಳಿದ್ರ.
ನಾಳೆ ಹೊತ್ತು ಹೊಟ್ಟಾರ ಶಿವನಿಗಾಗ ತುಂಬಾ ಮಾತಾಡಕ ಶಿವನಿಗಾಗ ಹಾಡಿಕೆ ಅದಾವ.
ಹಾ,
ಮತ್ತ ನಾಳೆ 18ನೇ ತಾರೀಕಿಗೆ ಅಲ್ಲಿ ಅದಾವು.
ಹಾ ಹಾ
ಆಯ್ತಾಯ್ತು. ನಾಳೆಗೆ 18 ತಾರೀಕು ಏನೈತಿ ಅಲ್ಲಿ ಬೇಲೂರು ಮಾಳು ಮಾಸ್ತರ್ ಮಾತಾಡಕ್ ಬರೋದಕ್ಕೆ ಅವನಿಗೆ ಬಿಡಿಸಿ ಮುದ್ದಾಮ ನಿನ್ನ ಜೋಡ ನಾನ ಮಾತಾಡ್ತೀನಿ, ಮತ್ತೆ ಜನ ಮಾತು ಹೇಳ್ತೇನೆ.
ಅದೇ ನೀವು ಮಾತಾಡೋದು ಗೊತ್ತದ. ನಾ ನೇಗಿಲಿದ ಕೇಳೋಣ, ಕುಂಟಿದ ಹೇಳುದು, ಕುಂಟಿದ ಕೇಳೋಣ, ಕೂರ್ಗಿದ ಹೇಳುದು, ಹಿಂಗ ಇದು ಹೇಳುದು.
ಏ ಮಲ್ಲ, ನೀ ಕೆಲ ಮಾಡಬೇಡ. ನಿನಗೆ ಒಂದ ಮಾತು ಕೇಳಿದೆ, ಒಕ್ಕಲ್ತನ ಸಾಮಾನದೊಳಗ ತೂತಿನ ಸಾಮಾನು ಯಾವ್ದು ಮೇಳ ಹತ್ರಿ ಮೇಳ.
ನೀ ಹೇಳಿ ಬೇಡಿ.
ಇವ್ರು ಎಷ್ಟು ಸೇತ ನನಗ ನಾ ಕುರಿ ಉಂಡೆ ಕುರಿ ಕಾಯ್ದಿದ್ದು ಕರೆ ಅದ, ಕರೆ ಒಕ್ಕಲ್ತನ ಮಾಡಿದ ಮಗ ಅಲ್ಲ ನೀ.
ಅದೇ ನಾನು ನಿನ್ನಂಗೆ, ನೀ ಹಂಗೆ ಹೇಳಿದಿ, ನೇಗಿಲಿದ ಕೇಳ, ಹುತ್ತಿಂದು ಹುಟ್ಟಿದ ಕೇಳ, ಮಡಿಕಿದು.
ಅಲ್ಲ, ಮೂಗಿ ತಾನು ಮೂಗ್ ಕರ್ಕೊಂಡು ಮುಂದೆ ಮೂಗಿ ಎದ್ದಿದ್ದಳತ್ತ.
ಸಭಾ ಪಂಡಿತರಲ್ಲೇ ಸವಿನಯದ ಪ್ರಾರ್ಥನೆ. ಯಾಕಂದ್ರೆ ಸಮಯ ಬಹಳಷ್ಟು ವಾದ ಹಾಕೋದ್ರೊಳಗೆ ಹೋಗಬಾರ್ದು, ವಿಷಯಕ್ಕೆ ಬರಬೇಕು ಅಂತ ಹೇಳಿ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೇವೆ. ಇಲ್ಲಿ ಮೈಮಾಂತಕ ಮಾಳಿಂಗರಾಯರ ಹಾಲುಮತದ ಪ್ರಶ್ನಾವಳಿಯಲ್ಲಿ ಶಿವಾನಂದ ಸಿ ಹೊಂಬಾಳೆ ಸಾಕಿನ ನಿವರಿಗೆ ಇವರು ಬರೆದಿರ್ತಕ್ಕಂತ ಒಂದು ಪುಸ್ತಕದಾಗ ನೇರವಾಗಿ ಉತ್ತರ ಇವರು ಬರೆದಿರ್ತಕ್ಕಂತ ಉತ್ತರ, ಪದಮಗೊಂಡ ತನ್ನ ಹೊಲದೊಳಗ ನೇಗಿಲು ಹೊಡೆಯುವಾಗ 8 ಇಂಚು ಭೂಮಿ ಒಳಗಿಳಿದಿತ್ತು, ಗುಂಬ 20 ಅಡಿ, ಅಗಲ 20 ಅಡಿ, ಉದ್ದ 25 ಅಡಿ ಇತ್ತು ಅಂತ ಹೇಳಿ ಈ ಪುಸ್ತಕದೊಳಗ ಪುರಾವೆ ಅದ.
ಹಾ ಹಾ
ಸಭಾ ಶಾಂತತೆಯಿಂದ ಕಾಪಾಡಬೇಕು. ಇನ್ನ ನಾವು ನಿಮಗ ಅಲಗಳಂಗಿಲ್ಲ, ನಿಮ್ಮ ಪುಸ್ತಕದೊಳಗೆ ಏನದ ಅಂತಕ್ಕಂಥದ್ದನ್ನ ಅದನ್ನೂ ಮಾಡಿ ಅದನ್ನೂ ಕುಲ್ಲ ಮಾಡ್ತೇವೆ. ಎರಡೂ ಮಕ್ಕಳ ಆಸ್ತಿ ನಮಗ, ಎರಡೂ ಮಕ್ಕಳ ಆಸ್ತಿ ಅದ. ದೈವ ದೇವರಿದ್ದಂಗ ತಾವೆಲ್ಲ ಅಪ್ಪಣೆ ಕೊಟ್ರೆ ಎರಡೂ ಸರಿಯಾಗಿ ನಾವು ಮಾಡ್ತೀವಿ.
ಅಣ್ಣಾರ ನಾ ಕೇಳಿದಂತ ಪ್ರಶ್ನೆ ಕೂತ್ರ ಸರ್ವತ್ರ ತಪ್ಪದ. ಸುಮ್ಮನೆ ಹೊಳ್ಳಾಳಿ ತುಪ್ಪ ಬರ್ಕೊಂಡ್ರೆ ಕೆಲಸ ಆಗಲ್ಲ. ಎಷ್ಟು ಆಳಿತ್ತು, ಎಷ್ಟು ಆಳಿತ್ತು, ಮುಗಿದೋಯ್ತು. ಉದ್ದ ಅಡಿ ಅಂದ್ರೆ ನನ್ನ ಪ್ರಶ್ನೆ ಕೂತ್ರ ಅಲ್ಲದು ಅಂತ ಹೇಳಿಲ್ಲ ಫಸ್ಟ್ಗೆ. ಇದು ಒಂದ ಬುಕ್ ಎಲ್ಲ ಒಂದು ಮೂರ್ನಾಲ್ಕು ಬುಕ್ದಾಗ ಅಡಿ ಹೈತೈತಿ, ಇಂತ ಹೌದೈತಿ.
ಹಾ, ಬುಕ್ ಅಲ್ಲ ಅದು.
ಸರ
ನಾ ಕೇಳಿ, ನಾ ಎಷ್ಟು ಆಳಿತ್ತು ಮುಗಿದು ಹೋಯ್ತು.
ಸರ ಸರ ಸರ
ನನ್ನ ಪ್ರಶ್ನೆ ಅಲ್ಲ ಅಂದ್ರೆ ಬುಕ್ ಹೌದ.
ಸರ, ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಈಗ ಅಡಿ ಆಳ ಅಗಲ ಅಂತ ಹೇಳಿ ವಿಚಾರ ಮಾಡಾಕತ್ತೀವಿ. ಅಡಿ ಅಂತಕ್ಕಂತ ಪ್ರಶ್ನೆಯನ್ನ ಏನಾಗ್ತದ ಅಂತ ಹೇಳಿ ಮೊದಲು ಆಲೋಚನೆ ಮಾಡೋಣ. ಅಡಿ ಅಂದ್ರೆ ಏನು ಅಂತ ಹೇಳಿ ಮೊದಲು ತಿಳ್ಕೊಳ್ಳೋಣ. ಅಡಿ ಅಂತ ಹೇಳಿ ಫೈನಲ್ ಆಯ್ತು ಅಂದ್ರೆ ಉತ್ತರ ಫೈನಲ್.
ನಾ ಅಣ್ಣಾರ, ನಾ ಹೇಳ್ತೀನಿ ಕೇಳ್ರಿ. ನಾ ಪ್ರಶ್ನೆ ಮಾಡಾಗ ಏನ್ ಮಾಡೀನಿ, ಅಡಿ ಇಂಚ ಪೂಟ ಹೇಳಿದ್ರ ಇದಕ್ಕೆ ನನ್ನ ಪ್ರಶ್ನೆ ಉತ್ತರ ಅಲ್ಲ. ಆಳಿತ್ತು ಹೇಳಂಗಿತ್ತು ಹೇಳು, ಇಲ್ಲ ಬಿಡಂಗಿತ್ತ ಬಿಡ್ರಿ ಸರ್ ಅಂತ ಹೇಳಿದ್ನ.
ಸರ, ನೀವು ರೆಕಾರ್ಡಿಂಗ್ದಾಗ ಆದ್ರಿ ಇಂಚ ಪೂಟ ಬಿಟ್ಟು ಹೇಳತ್ ಹೇಳಿರಿ ನೀವು. ಅಡಿ ಅಡಿ ಅಂತ ಹೇಳಿದ್ರಾಗ ಅಂದಿಲ್ಲ.
ಆ ಎಷ್ಟು ಆಳಿಂದಿತ್ತ ಹಿಂಗ ಹಿಂಗ ಪ್ರಶ್ನೆ ಧ್ವನಿಯಿಂದ ಕೇಳಿನ. ಎಷ್ಟು ಆಳಿಂದಿತ್ತ ಹುತ್ತ ಹಿಂಗ ಕೇಳಿನ.
ಸರ
ಇವತ್ತಾದ್ರೂ ಅದ ಕೇಳ್ತೀನಿ.
ಈಗ ರೀ ಸರ, ಒಂದ್ ನಿಮಿಷ ಅದು ಇರ್ಲಿ, ಅದನ್ನು ಕುಲ್ಲ ಮಾಡೋಣ. ಇನ್ನು ಇನ್ನೊಂದು ಪ್ರಶ್ನೆ ಉತ್ತರ ಏನದ ಅಂತ ಹೇಳಿ ಕೇಳಿದಾಗ, ಇಲ್ಲಿ ನೇರವಾಗಿ ನನ್ನ ಪರಿಸ್ಥಿತಿ ಈ ಸ್ಥಿತಿಗೆ ಬಂದೆ, ಹಾಗಾಗಿ ಹೊಡೆದುಕೊಂಡು ಕಲ್ಯಾಣದ ಸೀಮೆಯಲ್ಲಿ ಹೋಗುವಾಗ ಮೂರು ಕಣ್ಣಿನ ಹುತ್ತ ಕಾಣಿಸಿತ್ತು. ಹೌದಾ? ಇನ್ನು ಮೇಲೆ ಕುರಿಗಳನ್ನ ಹಾಗೆ ಬಿಟ್ರೆ ಎಲ್ಲರಿಗೂ ಕಾಯುವ ಕೆಲಸ ಆಗುವುದಿಲ್ಲ ಎಂದು ವಿಚಾರಿಸಿ ಒಂದೊಂದು ಕುರಿಗಳನ್ನ ತಂದು ಹುತ್ತಿನೊಳಗೆ ಹಾಕಿದಳು ಅಂತಕ್ಕಂಥದ್ದನ್ನ ನೇರವಾಗಿದ್ದಿರ್ತಕ್ಕಂಥದ್ದು. ಇದು ಉತ್ತರ. ಇದು ಕಲ್ಯಾಣ ಸೀಮೆ ಅಂತ ಹೇಳಿ ಇದರೊಳಗದ. ಇದು ಹಾಲು ಮತ ಗುರು ಶಿಷ್ಯರ ಇದ್ದಿರ್ತಕ್ಕಂಥ ಒಂದು ಪುಸ್ತಕದೊಳಗೆ ಇದು ಮಾಹಿತಿ ಸಿಕ್ಕದ.
ಹಲೋ,
ಹಾ
ಈ ಪುಸ್ತಕದೊಳಗೆ ಹಿಂಗ ಉತ್ತರ ಖುಲ್ಲ ಅದ. ಮತ್ತೆ ಇದು ಅಲ್ಲ ಅಂದ್ರ ನಿಮ್ಮ ಪುಸ್ತಕದೊಳಗ ಉತ್ತರ ಏನದ ಅದು ಕೊಡ್ರಿ. ಎರಡು ಸಮಂಜಸವಾಗಿ ಸರಿ ಇತ್ತು ಅಂದ್ರೆ ಕಮಿಟಿ ಅವ್ರು ಸರಿ ಅದಂತಾರ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಖುಲ್ಲ ಮಾಡ್ತೀವಿ.
ನಾವೇನಂತ ಹೇಳುದ್ರಿ, ನಾವೇನ್ ಕೇಳೇವು? ನಾವು ಕೇಳಿದಂತ ಇನ್ನೊಂದು ಮೂರ್ನಾಲ್ಕು ಬುಕ್ಕ ಗೋಳೆ ಮಾಡುತ್ತೇವೆ. ನಾ ಕೇಳಿದ ಒಂದೇ ಪ್ರಶ್ನೆ ಕೇಳಿದ್ನೆ. ನಾ ಒಂದೇ ಬುಕ್ದಾಗ ಉತ್ತರ ಕೊಡ್ತೀನಿ. ಬುಕ್ಕ ತಂದಿನಿ, ಸ್ಟೇಜ್ ಮೇಲೆ ಇಟ್ಟೀನಿ. ಹಾ, ಸೀಮಿದ ಒಂದು ಬುಕ್ದಾಗ, ಅದು ಆಳಿದ ಒಂದು ಬುಕ್ದಾಗ, ಹುತ್ತಿನ ಒಂದು ಬುಕ್ದಾಗ, ಇನ್ನೊಂದು ನಾಲ್ಕೈದು ಬುಕ್ ಸಿಗ್ತಾವು.
ಸರ
ಅದನ್ನ ತೊಗೊಂಬ ಹೊತ್ತು.
ಸರ ಹಂಗ ವಿಚಾರ ಮಾಡಬೇಡ್ರಿ ದಯಮಾಡಿ.
ಹಂಗಲ್ರಿ, ನಾ ಏನ್ ಅಂತೀನಿ, ದೈವ ಅಂದ್ರೆ ದೇವ್ರಿದ್ದಂಗೆ ಯಾವ ಮಕ್ಕಳಿಗೆ ಅರ್ಥ ಇರ್ಬೇಕ.
ಒಂದ್ ನಿಮಿಷ ರೀ ಸರ, ಒಂದೇ ನಿಮಿಷ ದಯಮಾಡಿ ನಾವು ಹೇಳ್ತಾ ಇದೀವಿ.
ನಾ ಹೇಳ್ತಾ ಕೇಳಿ, ಬುಕ್ಕ ಸ್ಟೇಜ್ ಮೇಲೆ ತೊಗೊಂಬಂದಿನಿ. ಹಂಗ ಸುಳ್ಳ ಬಳ ಒಟ್ಟ ಮಾತಾಡಂಗಿಲ್ಲ.
ಒಂದ್ ಇಲ್ಲಿ ಕೇಳ್ರಿ,
ನಾ ಎಷ್ಟು ಆಳಿತ್ತು ಅಂತ ಹೇಳಿ ಒಂದೇ ಬುಕ್ದಾಗ ಉತ್ತರ ಕೊಡ್ತೀನಿ.
ನಾ ಏನ್ ಹೇಳಾಕತ್ತೀನ್ರಿ, ಒಂದೇ ಬುಕ್ನೊಳಗ ಉತ್ತರ ಕೊಡ್ತೀರಿ ಅಂತ ನೀವ್ ಹೇಳಾಕತ್ತೀರಿ.
ಒಂದೇ ಹಾ,
ಈಗ ನಾನು ಒಬ್ಬ ಬರಿತೇನೆ, ನೀವೊಬ್ರು ಬರಿತೀರಿ, ಇನ್ನೊಬ್ರು ಬರೀತಾರ. 18 ಪುಸ್ತಕ ಬರ್ಯಾಕತ್ತಾರ. ಇವತ್ ದಿನಕ್ಕೊಂದು ಪುಸ್ತಕ ಸೃಷ್ಟಿ ಆಗ್ಲಕತ್ತಾವ.
ಅದನ್ನ ನೀವು ಕಮಿಟಿ ಅವ್ರು ಹೇಳ್ಬೇಕು, ಬುಕ್ದಾಗ ಕ್ವಶನ್ ಮಾರ್ಕ್ ಮಾಡಂತ ಹೇಳಿ.
ಆ ಸೃಷ್ಟಿ ಮಾಡೋದು ಬೇಡ. ಈಗ ಏನದ ಇದ್ದಿದ್ದು ನಿಮ್ ಪುಸ್ತಕನೊಳಗ ಉತ್ತರ ಹಿಂಗದ. ಒಂದೇ ಪುಸ್ತಕನಾಗಿತ್ತಂದ್ರ ಹೇಳ ಖುಲ್ಲಾ ಮಾಡ್ರಲ್ಲ. ಒಂದೇ ಪುಸ್ತಕನಾಗಿದ್ರೆ ಖುಲ್ಲಾ ಇರ್ಲಿ. ಯಾರ
ಸರ, ಮಜಲಿಗೆ ಬಂದಿರಿ, ಮಗಿ ಯಾಕೆ ಮುಚ್ಚಿಡುದು? ಯಾಕ್ರಿ ಮಜಲಿಗೆ ಬಂದು ಮಗಿ ಯಾಕೆ ಮುಚ್ಚಿಡ್ತೀರಿ? ಬಿದ್ರ
ದೀಪನ್ಯಾಗ ಬುಕ್ಕ ಅದಕ್ಕೆ ನಾ ಆಡಕ್ ತೊಗೊಂಬಂದಿನ.
ಎಲ್ಲಿ ಆಡಕ್ ತಂದೆ
ಸರ
ಈಗ ಆಯ್ತು, ತೋರ್ಸಿ ಹೋಗ್ತೀನಿ. ತೋರ್ಸಿ ಮಂಗಳಾರತಿ ಮಾಡ್ತೀನಿ ನಾನು.
53 ವರ್ಷ ಹಾಡಿದ ಸಣ್ಣ ಹುಡುಗ ಮಾತಾಡ್ತಾನೆ, ನೀವು ಗೊಡ್ಡಿ ಆಡ್ತಾ ಅಂತ ಹೇಳಿದ್ರೆ.
ತೋರ್ಸಿ
ಸರ.
ಇಲ್ಲ, ತೋರ್ಸಿ ಮಂಗಳಾರತಿ ಮಾಡ್ತೀನಿ ನಾನು. ಹಂಗೆ ಇಟ್ಕೊಂಡು ಹೋಗಂಗಿಲ್ಲ, ಸತ್ಯವಾಗಿ ಹೇಳ್ತಾನ.
ಹಾ, ಹೌದು.
ನೋಡ್ರಿ.
ಎಲ್ಲಾರು ಬೇರೆ, ನಾ ಬೇರೆ, ಇದ್ದಂಗ ಹೇಳೋ ನಾನು. ಅದಕ್ಕೆ ನಾವು ಅವರನ್ನ ಪ್ರಶ್ನೆ ಉತ್ತರ ಕರೆಕ್ಟ್ ಅದೋ ತಪ್ಪದು.
ಟ್ಯಾಲಿ ಮಾಡ್ಲಿಕ್ಕೆ ದೈವ ಐತಲ್ಲ.
ಆ?
ಹಾ, ಟ್ಯಾಲಿ ಮಾಡ್ಲಿಕ್ಕೆ ದೈವ ಐತಿ, ತೋರಿಸ್ರಿ.
ನಿಮ್ ಬುಕ್ಕ ಕೊಡ್ರಿ. ಇಲ್ಲ, ನಿಮ್ ಬುಕ್ನಾಗ ಹಿಂಗಿತ್ತಂದ್ರ ಒಪ್ಕೊಳ್ಳೋಣಲ್ಲ.
ಇದು ಹುಲಜಂತಿ ಅಡಿಯಪ್ಪ ಮಾರ ಬರ್ದ ಬುಕ್ಕ. ಒಬ್ಬ ಗುರು ಬೀರದೇವರ, ಒಬ್ಬ ಶಿಷ್ಯ ಮಾಳಿಂಗರಾಯ.
ಹಾ. ಹಾ. ಹಾ.
ಅಮೋಘ ಸಿದ್ಧನ ಬಳಿ ಒಂದು ಹೂವಿತ್ತು.
ಹಾ.
ಅದನ್ನ ಯಾರು ತಗೊಂಡ್ ಬಂದಾರ? ಯಾವ ಗುರು ಯಾವ ಹೇಳ ಯಾವ ಶಿಷ್ಯ ಯಾವ ಹೂವಿನ ಹೆಸರನ್ನು ಅಜಾತ ಹೂವಿನ ಬುಕ್ದಾಗ.
ಹಾ, ಹೂವಿನ ಹೆಸರು. ಹಾ. ಇಲ್ಲ, ನೀವು ಪಾರಿಜಾತ ಹೇಳಿರಲ್ಲ ಗಣೆ.
ಇಲ್ಲ, ಹೇಳ ಬುಕ್ಕ.
ಯಾಕೆ ಹೋಗಿ ಹೋಗಿ.
ಯಾವತ್ತ?